ಅಸಮಾನತೆ, ಲಿಂಗಭೇದ, ಮೂಢನಂಬಿಕೆ ಎಲ್ಲವೂ ಕೂಡ ಇದೆ ಅಂದಂಗೆ ಆಯ್ತಲ್ಲ. ಇವುಗಳನ್ನು ಹೊಡೆದು ಹಾಕೋದಕ್ಕೆ ಏನೆಲ್ಲ ನಾವು ಪ್ರಯತ್ನಗಳನ್ನು ಇಷ್ಟು ಎಂಟುನೂರು ವರ್ಷ ಆದರೂ ಕೂಡ ಈ ಸಮಾಜದಲ್ಲಿ ನಾವು ಒಂದು ಸ್ಪಷ್ಟತೆಯನ್ನು ಕೊಡುವಂಥ ಕೆಲಸ ಇನ್ನು ಪೂರ್ಣ ಆಗಿಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟ ಆಗ್ತದೆ. ಅದಕ್ಕೆ ಬಸವಣ್ಣ ಪ್ರಸ್ತುತ ಅಂದಾಗ ಅದರ ವಾಸ್ತವಿಕ ಅಂಶ, ವಾಸ್ತವಿಕ ಸ್ಥಿತಿ ಏನು ಹಿಂದಿದೆ ಅದನ್ನು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇದೆ. ವಸ್ತುನಿಷ್ಠೆಯಾಗಿ ಸಮಾಜದಲ್ಲಿರುವಂಥ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ಅವುಗಳನ್ನು ಸರಿ ಮಾಡುವಂಥ ಕೆಲಸ ಇವತ್ತು ಆಗಬೇಕು. ಇವತ್ತು ಮೂರ್ತಿ ಸ್ಥಾಪನೆ ಮಾಡಿದ್ದೀವಿ. ಮೂರ್ತಿ ಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡಿ ಅಂದವಾದಂಥ ಬಿಲ್ಡಿಂಗ್ ಕಟ್ಬೋದು ಇವತ್ತು ಆಧುನಿಕವಾಗಿ ಇರುವಂಥದ್ದು. ಆದರೆ ಅದರ ತತ್ವಗಳನ್ನು ಬದುಕಿನಲ್ಲಿ ಅಳವಡಿಸುವ ಸಲುವಾಗಿ ನಿರಂತರವಾಗಿ ಪ್ರಯತ್ನಗಳಾದಾಗ ಮಾತ್ರ ಅದು ಸಾಧ್ಯ ಇದೆ. ಹೀಗಾಗಿ ಇಲ್ಲಿ ಪ್ರಶ್ನೆ ಏನು ಅಂತಂದರೆ, ಪರಮ ಪೂಜ್ಯರಿದ್ದಾರೆ, ಅವರು ಬಂದವ್ರಿಗೆಲ್ಲ ಹೇಳ್ತಾರೆ ಇದನ್ನು. ಏನಾಗಿದೆ ಅಂದರೆ, ಈ ದೇಶದಲ್ಲಿ ಭಾಳಷ್ಟು ಜನ ಆಚಾರ್ಯರಿದ್ದಾರೆ, ಆಚರಣೆ ಇಲ್ಲ, ಆಚರಣೆ ಬರಬೇಕಾಗಿದೆ. ಈ ದೇಶಕ್ಕೆ ಭಾಳ ದೊಡ್ಡ ಚರಿತ್ರೆ ಇದೆ, ಬೇಕಾಗಿರೋದು ಚಾರಿತ್ರ್ಯ. ಈ ದೇಶದಲ್ಲಿ ಸಂಘರ್ಷ ಇದೆ, ಬೇಕಾಗಿರೋದು ಸಮನ್ವಯ. ಹೀಗಾಗಿ ಪರಮ ಪೂಜ್ಯರ ಒಂದು ವಿಚಾರಗಳನ್ನು ನಾವು ತಿಳ್ಕೊಂಡು ಅಳವಡಿಸಿದಾಗ ಮಾತ್ರ ಈ ಎಲ್ಲ ಕಾರ್ಯಕ್ರಮಕ್ಕೆ ಅರ್ಥ ಬರ್ತದೆ. ಆ ನಿಟ್ಟಿನಲ್ಲಿ belagaviಯಲ್ಲಿ ಇಂಥ ಒಂದು ಆಂದೋಲನ ನಡೀಲಿ ಅಂತ ನಾನು ಕೂಡ ಬಯಸ್ತೇನೆ. ಸಾಮಾಜಿಕ ಪರಿವರ್ತನೆ ಆಗುವಂಥ, ವೈಚಾರಿಕವಾಗಿ ನಾವು ಮುನ್ನಡೆಯುವಂಥ, ಬದುಕಿನಲ್ಲಿ ಅಳವಡಿಸುವಂಥ ಕೆಲಸ ಆಗಲಿ ಅಂತ ಹಾರೈಸ್ತೇನೆ. ಎಲ್ಲ ಪರಂಪೂರ ಪರಮಪೂಜ್ಯರ ಇಚ್ಛೆ ಇದೆ. ಘಟಪ್ರಭಾ ದಡದಲ್ಲಿ ಭವ್ಯವಾಗಿರುವಂಥ ನೂರ ಎಂಟು ಫೀಟು, ಎಷ್ಟು ಬುದ್ಧಿ? ಹಾಂ, ಅದೇ ಒಂದೂರ ಎಂಟು ಒಂದೂರ ಎಂಟು ಫೀಟಿನ ಬಸವಣ್ಣವರ ಮೂರ್ತಿಯನ್ನು ಘಟಪ್ರಭಾ ದಡದಲ್ಲಿ ಮಾಡಬೇಕನ್ನುವಂಥದ್ದು ನಮ್ಮ ಪ್ರಭಾಕರನವರು ಕೂಡ ಅದನ್ನು ಹೇಳ್ಕೊಂಡು ಬಂದಿದ್ದಾರೆ. ಖಂಡಿತವಾಗೂ ಅದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಗಳನ್ನು ತರಿಸ್ಕೊಂಡು ಆದಷ್ಟು ಬೇಗನೆ ಅದಕ್ಕೆ ಏನು ಆದೇಶ ಮಾಡಬೇಕು ಅದನ್ನು ಖಂಡಿತವಾಗೂ ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಈ ಭಾಗದ ಜನರ ಕನಸು ನೆನಸು ಮಾಡುವಂಥದ್ದು, ಅದರ ಮುಖಾಂತರ ಒಂದು ಸ್ಫೂರ್ತಿ, ಬಸವ ತತ್ವದ ಒಂದು ಸ್ಫೂರ್ತಿ ಎಲ್ಲ ಕಡೆ ಹರಡಲಿ ಅಂತ ನಮ್ಮ ಆಸೆಯಾಗಿದೆ. ಆ ನಿಟ್ಟಿನಲ್ಲಿ ಒಂದು ವಿಶ್ವಮಟ್ಟದ ಪ್ರವಾಸಿ ತಾಣ ಆಗಬೇಕು. ಆ ನಿಟ್ಟಿನಲ್ಲಿ ಅದನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಭಾಳ ಸಂತೋಷ ಆಗಿದೆ ನನಗೆ. ಬಸವಣ್ಣನ ನೆಪದಲ್ಲಿ ನಿಮ್ಮನ್ನೆಲ್ಲ ನೋಡೋ ಅವಕಾಶ ಸಿಕ್ಕಿದ್ದು, ಆಧುನಿಕ ಬಸವಣ್ಣಗಳನ್ನೆಲ್ಲ ನೋಡೋಕ್ಕೆ ಸಿಕ್ಕಿದೆ.
ಬಸವ ವಿಚಾರಕ್ಕೆ ಎಲ್ಲಿವರೆಗೂ ಕಾಲ ಇದೆ ಅಲ್ಲಿವರೆಗೂ ಬಸವ ವಿಚಾರ ಇರ್ತದೆ. ಎಲ್ಲಿವರೆಗೂ ಕಾಲ ಇದೆ ಬಸವ ವಿಚಾರ ಇರ್ತದೆ. ಸತ್ಯದ ಆಧಾರದ ಮೇಲೆ ಆ ವಿಚಾರಗಳಿದ್ದಾವೆ ಮತ್ತು ಶುದ್ಧ ಕನ್ನಡದಲ್ಲಿ ವಚನಗಳಿರೋದ್ರಿಂದ ಎಲ್ಲಿವರೆಗೂ ಕಾಲ ಇರ್ತದೆ ಅಲ್ಲಿವರೆಗೂ ಕನ್ನಡನೂ ಇರ್ತದೆ, ಎಲ್ಲಿವರೆಗೂ kannada ಇರ್ತದೆ ಅಲ್ಲಿವರೆಗೂ ಬಸವಣ್ಣನೂ ಇರ್ತಾರೆ ಅಂತ ಮಾತನ್ನು ಈ ಸಂದರ್ಭದಾಗ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಹೇಳಿ ಪೂಜ್ಯರ ಆಶೀರ್ವಾದವನ್ನು ಕೋರಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಈ ಒಂದೇ ಒಂದು ಕೊನೆ ಮಾತು, ಇದನ್ನು ಸ್ಥಾಪನೆ ಮಾಡೋದಕ್ಕೆ ನಮ್ಮ ಅಭಯ್ ಪಾಟೀಲರು ಭಾಳಷ್ಟು ಮುತುವರ್ಜಿ ವಹಿಸಿದ್ದಾರೆ. ಮಹಾನಗರ ಪಾಲಿಕೆಯಿಂದ ಅದಕ್ಕೆ ಅನುದಾನ ಅನುದಾನವನ್ನು ಕೊಡಿಸಿದ್ದಾರೆ. ಮಹಾನಗರ ಪಾಲಿಕೆನ ಸ್ಮಾರ್ಟ್ ಸಿಟಿನ? ಮಹಾನಗರ ಪಾಲಿಕೆ. ಹಾಂ, ಮತ್ತು ಸ್ಮಾರ್ಟ್ ಸಿಟಿಯಿಂದ ಬೇರೆ ಆಗುತ್ತೆ. ಮತ್ತು ನನ್ನ ಪ್ರಶ್ನೆಗೆ ಅಷ್ಟು ಉತ್ತರ ಕೊಟ್ಬಿಡು, ಮುಂದೆ ನಾನು ತಿಳ್ಕೊತೀನಲ್ಲ. ಮಹಾನಗರ ಪಾಲಿಕೆಯ ಮೇಯರ್, ಉಪಮೇಯರ್ ಬಂದಿದ್ದಾರೆ ಮತ್ತು ಅಭಯ್ ಪಾಟೀಲರಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನು, ಅಭಿನಂದನೆ ಹೇಳ್ತೇನೆ. ಈ ಥೀಮ್ ಪಾರ್ಕ್ ಮಾಡೋದಕ್ಕೆ ನೀವೆಲ್ಲ ಅದನ್ನು ಸಿದ್ಧತೆ ಮಾಡಿ ಒಳ್ಳೆಯ ಥೀಮ್ ಪಾರ್ಕನ್ನು ಕೂಡ ಇಲ್ಲಿ ಮಾಡೋಣ. ಸರ್ಕಾರದ ಸಹಾಯವನ್ನು ಕೂಡ ನಾನು ಅದಕ್ಕೆ ಕೊಡ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಶಂಕುಸ್ಥಾಪನೆಯನ್ನು ನೆರವೇರಿಸಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಅನಂತ ಧನ್ಯವಾದಗಳು. ಇದೀಗ ಪರಮ ಪೂಜ್ಯರಿಂದ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಆಶೀರ್ವಾದ ಪೂರಕವಾದಂಥ ಒಂದು ಅಭಿನಂದನೆ. ಧನ್ಯವಾದಗಳು. ಇದೀಗ ಪರಮ ಪೂಜ್ಯರಿಂದ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಆಶೀರ್ವಾದ ಪೂರಕವಾದಂಥ ಒಂದು ಅಭಿನಂದನೆ.